Ticket ದರವನ್ನ ಯಾಕೆ ಹೆಚ್ಚಳ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ ಸರ್.
ಸನ್ಮಾನ್ಯ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಈಗ 7 ಬಾರಿ 2008ರಿಂದ 13ರವರೆಗೂ ಅವರು ಸಾರಿಗೆ ಸಚಿವರಾಗಿದ್ದಾಗ 47% ಜಾಸ್ತಿ ಮಾಡಿದ್ರು.
ಇವಾಗ ಟಿಕೆಟ್ ದರ ಹೆಚ್ಚಾಯ್ತು ಅಂತ ಬಿಜೆಪಿಗರೇ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್.
ಬಿಜೆಪಿ ಅವರಿಗೆ ಕೇಳಿ ಕೇಳಿ ಎಡಬಿಡಂಗಿ ನಾಯಕರು ಇವರು.
ಸರ್, ಶಕ್ತಿ ಯೋಜನೆಯನ್ನ ಅಧ್ಯಯನ ಮಾಡೋದಿಕ್ಕೆ ಬೇರೆ ರಾಜ್ಯದಿಂದನೂ ಕೂಡ ಸಚಿವರ ತಂಡ ಬರ್ತಾ ಇದೆ.
ಹೆಣ್ಮಕ್ಳಿಗೆ ಸಾಕಷ್ಟು ಇದು ಅನುಕೂಲ ಆಗಿದೆ.
ಹೌದು ಸರ್.
ಸಹಜವಾಗಿ ನನಗೂ ಸಂತೋಷನೇ, ನಮ್ಮ ಸರ್ಕಾರಕ್ಕೂ ಸಂತೋಷನೇ.
sowmyareddy ಮೇಡಮ್ನ ಯಾಕೆ ನೀವು ರಾಜಕೀಯಕ್ಕೆ ತಗೊಬಂದಿದ್ದು?
ನಾವು ತರಲಿಲ್ಲ, ಬೇಡ ಅಂದ್ರೂ ಬಂದಿದ್ದು.
ಸರ್, ರಾಜಕೀಯ ನಿಮ್ಗೆ ಯಾವತ್ತಾದ್ರೂ ಬೇಸರ ತಂದಿದ್ಯಾ? ನಾನು ಯಾಕಾದ್ರೂ ಬಂದೆ ಅಂತ ಅನ್ಸಿದ್ಯಾ ನಿಮ್ಗೆ?
ಬೇಸರ ಮಾಡ್ಕೊಳ್ಳೋಕ್ಕೆ ಪ್ರಶ್ನೆನೇ ಬರೋದಿಲ್ಲ.
sowmyareddy ಅವರು 16 ಓಟ್ಗಳಿಂದ ಸೋಲ್ತಾರೆ ಸರ್.
ಮೋಸ ಮಾಡಿ ನಮ್ಮ ಮಗಳನ್ನ ಎಲೆಕ್ಷನ್ ಸೋಲಿಸಿದ್ರಲ್ಲ, ಅದು
ramalingareddy ಸರ್ಗೆ ಕೋಪನೂ ಬರಲ್ಲ.
ಕೋಪ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆ ಕ್ಯಾಟಗಿರಿ ನಮ್ಮದು.
ನಿಮ್ಗೆ ಏನ್ ತಿಂಡಿ ಇಷ್ಟ ಸರ್?
ನಮಗೆ ಎಲ್ಲ ತಿಂಡಿನೂ ಇಷ್ಟೇ ರುಚಿಯಾಗಿರ್ಬೇಕು.
ಈ ವಿಷಯಕ್ಕೆ ಮೇಡಮ್ ಜೊತೆ ಜಗಳ ಆಗಿದ್ಯಾ?